ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ 2 ತಿಂಗಳಿಗೆ ಒಂದ್ಸರಿ ಬರತ್ತಾ? ಹಾಗಾದ್ರೆ 16 ಮತ್ತು 17ನೇ ಕಂತಿನ ಹಣ 2 ತಿಂಗಳಿಂದು ಒಟ್ಟಿಗೆ ಬರತ್ತಾ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲ ಇದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಕೋಪ ಕೂಡ ಮಾಡ್ಕೊಂಡಿದ್ದೀರಾ. ನೆಗೆಟಿವ್ ಕಮೆಂಟ್ಸ್ಗಳು ಮಾಡೋದ್ರ ಮುಖಾಂತರ ನಿಮ್ಮ ಏನು ಅಂತ ಹೇಳ್ತಾರೆ, ಕೋಪವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಇದಕ್ಕೆಲ್ಲ ರಾಜ್ಯ ಸರ್ಕಾರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ. ಆ ಸ್ಪಷ್ಟನೆ ಏನು? ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ? ಸೊ ಇನ್ ಮುಂದೆ 2 ತಿಂಗಳಿಗೆ ಒಂದ್ಸರಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಾ ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ. ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸೊ ಇನ್ ಮುಂದೆ ನಿಮಗೆ ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗೇನೆ ಕೇಂದ್ರ ಸರ್ಕಾರದಿಂದನೂ ಕೂಡ ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣದ ಜೊತೆಗೆ ಮಹಿಳೆಯರಿಗೆ ಪ್ರತಿ ತಿಂಗಳು ಹಣವನ್ನ ಕೊಡುವಂತಹ ಯೋಜನೆಗಳನ್ನು ಕೂಡ ಜಾರಿಗೆ ತರ್ತಾರೆ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಕೂಡ ಆಗುತ್ತೆ. ಅದ್ರ ಬಗ್ಗೆ ಕೂಡ ಅಪ್ಡೇಟ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಇಷ್ಟ ಆದರೆ ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆ 15 ಕಂತಿನ ಹಣವನ್ನ ಟೋಟಲ್ ಆಗಿ 30,000 ಹಣವನ್ನ ಪ್ರತಿಯೊಬ್ಬ ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇರುವಂತ ಮಹಿಳೆಯರು. ಆದ್ರೆ ಈಗಾಗಲೇ ಒಂದು ನೋಡ್ಬೋದು, ಒಂದೂವರೆ ತಿಂಗಳಾಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೂ ಕೂಡ ಬಂದಿಲ್ಲ. ಇದೊಂದಿಷ್ಟು ಜನರಿಗೆ ಬೇಜಾರವನ್ನು ಮಾಡಿದೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಯ್ತು ಅಂತ ಹೇಳ್ಬಿಟ್ಟು. ಈ ಸುಳ್ಳು ಸುದ್ದಿಗಳನ್ನ ಹಬ್ಬಿಸೋದು ದಯವಿಟ್ಟು ಫಸ್ಟ್ ಸ್ಟಾಪ್ ಮಾಡಿ. ಎಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗಿಲ್ಲ. ಆದ್ರೆ ಯಾಕಿನ್ನು ಹಣ ಬಂದಿಲ್ಲ, ಯಾಕೆ ಇಷ್ಟೊಂದು ಟೈಮ್ ತಗೊಂತಾ ಇದೆ ಸರ್ಕಾರ ಅನ್ನೋದು ಎಲ್ಲರಿಗೂ ಕೂಡ ಪ್ರಶ್ನೆ ಆಗಿದೆ. ಯಾಕಂದ್ರೆ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಡ್ತಾ ಇದ್ರು, ಒಂದೊಂದ್ಸರಿ ಹಣ ಕೊಡಲ್ಲ. ಈ ಜನರು ಹೇಳೋದಕ್ಕೂ ಇಲ್ಲಿ ಆಗ್ತಾ ಇರೋದಕ್ಕೂ ಸರಿಯಾಗಿದೆ ಅನ್ನೋ ತರ ಕಾಣ್ತಾ ಇದೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಕೆಲವೊಂದಿಷ್ಟು ಜನರು ಏನ್ ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಯ್ತು, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡ್ತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರ್ತಾ ಇಲ್ಲ. ಮೋಸ್ಟ್ಲಿ ಇರ್ಬೋದೇನೋ ಅನ್ನೋದು ಜನರಿಗೂ ಕೂಡ ಒಂದು ಡೌಟ್ ಇದೆ. ಯಾಕೆ ಅಂದ್ರೆ ಎಲ್ಲರಿಗೂ ಕೂಡ ಹಾಗೆ ಅನ್ಸುತ್ತೆ. ಒಂದು ಗಾದೆ ಇದೆಯಲ್ಲ, ಕಾಗೆ ಕೂರಕ್ಕೂ ರೊಂಬೆ ಮುರಿಯಕ್ಕೂ ಸರಿಯಾಯ್ತು ಅನ್ನೋ ಹಾಗೆ. ಸೊ ಇಲ್ಲಿ ಹಣ ಕೂಡ ಹಾಕ್ತಾ ಇಲ್ಲ. ಮೋಸ್ಟ್ಲಿ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಯ್ತಾ ಅನ್ನೋದು ಒಂದಿಷ್ಟು ಜನರಿಗೆ ಡೌಟ್ ಕೂಡ ಬರುತ್ತೆ. ಸೊ ಇಲ್ಲಿ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ, ರಾಜೀನಾಮೆಯನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಅವರ ಏನು ಅಧಿಕಾರ ಅವಧಿ ಇರುತ್ತೆ ಅಲ್ಲಿ ತನಕ ಅವರು ಅಧಿಕಾರವನ್ನ ಮಾಡೇ ಮಾಡ್ತಾರೆ. ಸೊ ಆಡಳಿತವನ್ನ ನಡೆಸೇ ನಡೆಸ್ತಾರೆ ಅಂತಾನೆ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಏನು ಕಾಂಗ್ರೆಸ್ ರಾಜ್ಯ ಸರ್ಕಾರದಲ್ಲಿ ರಾಜ್ಯದಲ್ಲಿ 5 ವರ್ಷಗಳ ಕಾಲ ಏನಿರುತ್ತೋ 5 ವರ್ಷಗಳ ಕಾಲ ಕೂಡ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತ 5 ಗ್ಯಾರಂಟಿಗಳು, ಉಚಿತ ಬಸ್ ಪ್ರಯಾಣ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಯುವ ಶಕ್ತಿ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಫ್ರೀ ಕರೆಂಟ್ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇವೆಲ್ಲವೂ ಕೂಡ 5 ಗ್ಯಾರಂಟಿಗಳು ಕೂಡ ಜಾರಿಯಲ್ಲಿರುತ್ತೆ. ಈ ಸುಮ್ನೆ ಹೇಳುವಂತ ಜನರ ಮಾತುಗಳನ್ನ ಗಮನ ಕೊಡಕ್ ಹೋಗ್ಬೇಡಿ, ಇದು ಖಂಡಿತ ಸುಳ್ಳು ಸುದ್ದಿ, ಯಾರು ಕೂಡ ಇದನ್ನ ನಂಬಕ್ ಹೋಗ್ಬೇಡಿ. ಇದು ಅಂತೂ ಸತ್ಯವಾದ ಮಾತು. ಈಗ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಮತ್ತೆ ಯಾಕೆ ಹಾಕಿಲ್ಲ ಅನ್ನೋದು ಒಂದಿಷ್ಟು ಜನರಿಗೆ ಡೌಟ್. ಹೌದು, ಸಾಕಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಬಂದಿಲ್ಲ. ಈಗಾಗಲೇ ಗೊತ್ತು, ಪೆನ್ಷನ್ ಅಮೌಂಟೇನೆ ನಿನ್ನೆ ಮೊನ್ನೆ ಬರ್ತಾ ಇದೆ ಸಾಕಷ್ಟು ಜನರಿಗೆ. ಒಂದೂವರೆ ತಿಂಗಳೇ ಆಗೋಗಿತ್ತು ಪೆನ್ಷನ್ ಅಮೌಂಟ್ ಬರ್ದೇ ಕೂಡ. ಸೊ ಈಗ ನಿನ್ನೆ ಮೊನ್ನೆಯಿಂದ ಬರ್ತಾ ಇದೆ. ನಿಮ್ಮ ಮನೆಯಲ್ಲಿ ಯಾರು ಹಿರಿಯರಿದ್ರೆ ನಿಮ್ಗೆ ಗೊತ್ತಿರತ್ತೆ, ಪೆನ್ಷನ್ ಅಮೌಂಟ್ ಬಂದಿದೆ, ಚೆಕ್ ಮಾಡ್ಕೊಳ್ಳಿ. ಸರ್ಕಾರ ಈ ಹಿಂದೆ ಒಂದು ಮಾತು ಹೇಳಿತ್ತು, ನಾವು ಗೌರ್ಮೆಂಟ್ ಸ್ಯಾಲ್ರಿಯನ್ನು ಕೂಡ ಪ್ರತಿ ತಿಂಗಳು ಕೊಡೋದಿಲ್ಲ, ಸೊ ನಾವು ಕೊಡ್ತೀವಿ, 1 or 2 month late ಆಗುತ್ತೆ, 100% ನಾವು ಡೆಫಿನೆಟ್ಲಿ ಆಗಿ ಸ್ಯಾಲ್ರಿಯನ್ನು ಹಾಕ್ತೀವಿ ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೆ ಅಂತ. ಇಲ್ಲಿ ನಿಮ್ಮ ಮನೆಯಲ್ಲಿ ಯಾರು ಗೌರ್ಮೆಂಟ್ ಜಾಬಲ್ಲಿ ಇದ್ರೆ ನಿಮ್ಗೆ ಡೆಫಿನೆಟ್ಲಿ ಅರ್ಥ ಆಗುತ್ತೆ. ಯಾಕಂದ್ರೆ ಪ್ರತಿ ತಿಂಗಳು ಅವ್ರಿಗೆ ಸ್ಯಾಲ್ರಿ ಆಗಲ್ಲ, ಒಂದು ಸಮ್ ಟೈಮ್ 1 ತಿಂಗಳಾಗತ್ತೆ, 2 ತಿಂಗಳಾಗತ್ತೆ, 3 ತಿಂಗಳಿಗೆ ಒಂದ್ಸರಿ ಕೂಡ ಸ್ಯಾಲ್ರಿ ಆದವರು ಎಷ್ಟೋ ಜನ ಇದ್ದಾರೆ. ಸೊ ಈ ಒಂದು ಕಾರಣಕ್ಕೋಸ್ಕರ ಡಿಲೇ ಮಾಡ್ತಾ ಇದೆ ಅಷ್ಟೇ. ಈಗಾಗಲೇ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಬೇಕಾಗಿರುವಂತಹ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಈಗ ಸದ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ 16 ಮತ್ತು 17ನೇ ಕಂತಿನ ಹಣವನ್ನ ಒಟ್ಟಿಗೆ ಜಮಾ ಮಾಡ್ಲಿಕ್ಕೆ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಅಂದ್ರೆ ಒಂದೇ ದಿನ ಬರುತ್ತೆ ಅಂತ ಹೇಳಲ್ಲ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ 16ನೇ ಕಂತಿನ ಹಣ ಬಂದ್ರೆ 2 ಡೇಸ್ ಬಿಟ್ಟು 17ನೇ ಕಂತಿನ ಹಣ ಬರುತ್ತೆ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ನಿಮ್ಗೆ 4,000 ಒಟ್ಟಿಗೆ ಕ್ರೆಡಿಟ್ ಆಗತ್ತೆ ಅಂತಾನೆ ಹೇಳ್ಬೋದು. ಕೆಲವರು ಇಲ್ಲಿ ಹೇಳ್ತಿರುವಂತಹ ಮಾಹಿತಿ ಪ್ರಕಾರ ಫೆಬ್ರವರಿ 1ನೇ ತಾರೀಕಿಂದ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಾರೆ ಅಂತ. ಆದ್ರೆ ಇನ್ನು ಕಡೆ ಒಂದು ಕಡೆ ಬರುವಂತ ಅಪ್ಡೇಟ್ ಪ್ರಕಾರ ಈ ಜನವರಿ 25ನೇ ತಾರೀಕು ನಂತರ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಮೊದಲು ಬಿಡುಗಡೆ ಆಗುತ್ತೆ. ಸೊ ತದನಂತರ 17ನೇ ಕಂತಿನ ಹಣ ಫೆಬ್ರವರಿ 1ನೇ ತಾರೀಕು ನಂತರ ಬಿಡುಗಡೆ ಆಗುತ್ತೆ ಅಂತ ಹೇಳಿ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಮತ್ತು 16 ಮತ್ತು 17ನೇ ಕಂತಿನ ಹಣ ಒಂದೇ ಟೈಮಲ್ಲಿ ನಿಮ್ಮ ಕೈ ಸೇರಲಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ 2 ತಿಂಗಳಿಗೆ ಒಂದ್ಸರಿ ಬರುತ್ತೆ, 3 ತಿಂಗಳಿಗೆ ಒಂದ್ಸರಿ ಬರುತ್ತೆ ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ವಿಡಿಯೋಗಳನ್ನು ಕೂಡ ಮಾಡಾಕ್ತಾ ಇದ್ದಾರೆ. ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಸೊ ಮುಂಚೆ ಎಲ್ಲ ಏನಾಗ್ತಿತ್ತು, ಒಂದ್ ಕಂತಿನ ಹಣ ಬಿಡುಗಡೆ ಮಾಡಕ್ಕೆ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಪಾಪ ಫಸ್ಟಿಗೆ ಬರ್ತಾ ಇರ್ಲಿಲ್ಲ, ಒಂದ್ ತಿಂಗ್ಳ ತನಕ ಟೈಮ್ ತಗೊಂತಿದ್ರು. ಅವ್ರ ಪಕ್ಕದ ಮನೆಯವ್ರಿಗೆ ಬಂದ್ರು ಇವ್ರಿಗೆ ಬರಕ್ಕೆ ಒಂದ್ ತಿಂಗ್ಳ ಆದ್ಮೇಲೆ ಬರ್ತಾ ಇತ್ತು. ಬಟ್ ಈಗ ಹಂಗಾಗ್ತಿಲ್ಲ, 1 or 2 days ಅಲ್ಲಿ ಬರ್ತಾ ಇದೆ. ಆ ತರ ಆಗೋದಿಲ್ಲ, ಯಾರು ಕೂಡ ಈ ಸುಳ್ಳು ಊಹಾಪೋಹಗಳನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆ ಸೊ ಈಗ ತಿಂಗಳ ತಿಂಗಳ ಏನಿದೆ ಅದನ್ನ ರಿಲೀಸ್ ಮಾಡ್ತಾನೆ ಇರುತ್ತೆ ಸರ್ಕಾರ. ಬಟ್ ಕೆಲವೊಂದು ಟೈಮು ಏನಾಗತ್ತೆ, ಈ ರೀತಿ ಸಮಸ್ಯೆಗಳಾಗತ್ತೆ. ಅದು ಯಾವುದೇ ಕಾರಣಕ್ಕೂ ನಿಮ್ಗೆ ಮೋಸ ಮಾಡೋದಾಗ್ಲಿ ಅಥವಾ ಸರ್ಕಾರ ಯೋಜನೆನ ಸ್ಟಾಪ್ ಮಾಡುವಂತ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ.
ಈಗ ಗೌರ್ಮೆಂಟ್ ಜಾಬಲ್ಲಿ ಇರೋರಿಗೂ, ನಿಮ್ಮ ಮನೇಲಿ ಯಾರು ಇದ್ರೆ ನಿಮ್ಗೆ ಡೆಫಿನೆಟ್ಲಿ ಗೊತ್ತಿರುತ್ತೆ, ಒಂದೇ ಸರಿಗೆ ಅವರಿಗೆ ಸ್ಯಾಲ್ರಿ ಕೂಡ ಆಗಲ್ಲ ಪ್ರತಿ ತಿಂಗಳು. ಸಮ್ ಟೈಮ್ ಒಂದು ತಿಂಗಳು ತಿಂಗಳು ಆಗುತ್ತೆ, ಸಮ್ ಟೈಮ್ 2 ಮಂತ್ಸಿಗೆ ಒಂದ್ಸರಿ ಆಗುತ್ತೆ, ಈ ಥರ ಆಗುತ್ತೆ. ಅದೇ ರೀತಿ ಆಗಿದೆ. ಬಟ್ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ. ಯಾರು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗಬೇಡಿ, ಹಾಗೇನೆ ಬರುತ್ತೋ ಇಲ್ಲೋ ಅನ್ನೋದನ್ನ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ, ಕೆಲವರಿಗಂತೂ ತುಂಬಾನೇ ಅವಶ್ಯಕತೆ ಗೃಹಲಕ್ಷ್ಮಿ ಯೋಜನೆ ಹಣ. ನಿಮ್ಗೆ ಅವಶ್ಯಕತೆ ಇದ್ರೆ ಎಸ್ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇನ್ನೊಂದು ವಿಚಾರವನ್ನ ಹೇಳಬೇಕು ಅಂದ್ರೆ, ಕೇಂದ್ರ ಸರ್ಕಾರವು ಕೂಡ ಮಹಿಳೆಯರಿಗೋಸ್ಕರನೇ ಪ್ರತಿ ತಿಂಗಳು ಹಣವನ್ನ ಕೊಡುವಂತಹ ಹೊಸ ಯೋಜನೆಗಳನ್ನ ಜಾರಿಗೆ ತರಲಿಕ್ಕೆ ಡಿಸೈಡ್ ಮಾಡಿದೆ. ಇಲ್ಲಿ ಪ್ರತಿ ತಿಂಗಳು ಫೆಬ್ರವರಿ 1ನೇ ತಾರೀಕಿಂದ ಮಹಿಳೆಯರಿಗಂತಾನೆ ಪ್ರತಿ ತಿಂಗಳು ಯೋಜನೆಗಳನ್ನ, ಅಂದ್ರೆ ಪ್ರತಿ ತಿಂಗಳು ಹಣವನ್ನ ಕೊಡುವಂತಹ ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಪ್ರತಿ ತಿಂಗಳು 2000 ರೂಪಾಯಿ ಕೊಡೋ ರೀತಿಯಲ್ಲಿ. ನಿಮ್ಗೆ ಏನಾದ್ರು 2000 ರೂಪಾಯಿ ತರ ಕೊಟ್ರೆ ಗೃಹಲಕ್ಷ್ಮಿ 2000, ಹಾಗೇನೆ ಕೇಂದ್ರ ಸರ್ಕಾರದಿಂದ ಬರುವಂತಹ 2000, ಟೋಟಲ್ ಆಗಿ 4000 ಆಗುತ್ತೆ. ತುಂಬಾ ಜನಕ್ಕೆ ಇದರಿಂದ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಮೋದಿಜಿ ಅವರು ಮಾಡಿರುವಂತಹ ಒಂದು ಹೊಸ ಯೋಜನೆ, ಅದರಲ್ಲೂ ಹಣಕಾಸು ಇಲಾಖೆಯಿಂದ ಕೇಂದ್ರ ಸರ್ಕಾರದಿಂದ ಬರುವಂಥದ್ದು. ಬಟ್ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಅರ್ಜಿಯನ್ನ ಹಾಕ್ಲಿಕ್ಕೆ ಕೊನೆಯ ದಿನಾಂಕ ಅಥವಾ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನ ಇನ್ನು ಕನ್ಫರ್ಮ್ ಮಾಡಿಲ್ಲ. ಆಲ್ಮೋಸ್ಟ್ ಯಾರ ಹತ್ರ ಎಲ್ಲ ಆಧಾರ್ ಕಾರ್ಡ್ ಇದೆ ನೋಡಿ, ನಿಮ್ಮ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ಹೋಗಿ ಈಗಲೇ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನೀವು ಈಗ ಅರ್ಜಿಯನ್ನ ಹಾಕಬೇಕು ಅಂತ ಇದ್ದು ನಿಮ್ಮ ಆಧಾರ್ ಕಾರ್ಡ್ ಏನಾದ್ರು 10 ವರ್ಷಕ್ಕಿಂತ ಜಾಸ್ತಿ ಆಗಿದ್ರೆ ನೀವು ಅರ್ಜಿಯನ್ನ ಹಾಕ್ಲಿಕ್ಕೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಬಹಳ ಮುಖ್ಯವಾಗಿ ಬಂದಿರುವಂತ ಅಪ್ಡೇಟು, ನಿಮ್ಮ ಆಧಾರ್ ಕಾರ್ಡು 10 ವರ್ಷಕ್ಕಿಂತ ಮೇಲ್ಪಟ್ಟಿದ್ರೆ ನೀವು ಆಧಾರ್ ಕಾರ್ಡ್ನ ಮಾಡಿಸ್ಬೇಕು ಅಂತ. ಅಂದ್ರೆ ನಿಮ್ಮ ಏಜ್ 10 ವರ್ಷ ಅಲ್ಲ, ನೀವು ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ದು ನೀವು ರಿನಿವಲ್ನ ಮಾಡಿಸ್ಬೇಕು. ಅದಕ್ಕೋಸ್ಕರನೇ ದಯವಿಟ್ಟು ಮಾಡಿಸ್ಕೊಳ್ಳಿ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಆ ಯೋಜನೆಗಳು ಏನು, ಅದ್ರ ಬಗ್ಗೆ ಏನು ಅನ್ನೋದನ್ನ ಅಪ್ಡೇಟನ್ನು ಕೊಡ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.